ಒಂದೆಡೆ ದಟ್ಟವಾದ ಕಾಡು, ಇನ್ನೊಂದೆಡೆ ವಿಶಾಲ ನದಿ ಬಯಲು, ಒಂದೆಡೆ ಭಣಗುಡುವ ಮರುಭೂಮಿ, ಮತ್ತೊಂದು ಕಡೆ ಉಕ್ಕೇರಿ ಹರಿವ ಆಳ ಅಗಲವಾದ ನದಿಗಳ ಮಂಜುಳನಾದ. ಆ ತುಂಬಿದ ತಟಾಕ, ಗೊಂಚಲು ಗೊಂಚಲಾಗಿ ಇಳಿಬಿದ್ದು ಕಣ್ತುಂಬುವ ಹಣ್ಣಿನ ನಾಕ, ದೃಷ್ಟಿ ಸೋಲಿಸುವ ದಟ್ಟ ಹಸುರು ಲೋಕ, ಸುತ್ತಮುತ್ತ ಹೊಳೆ ಕೆರೆ ಬೆಟ್ಟಗಳು, ಪೂರ್ವ ಪಶ್ಚಿಮದಲ್ಲಿ ಅಭೇದ್ಯ ಘಟ್ಟಗಳು, ಮೇಲೆ ಹಿಮಪ್ರಪಾತ, ಸುತ್ತ ಸಮುದ್ರದ ಬೋರ್ಗರೆತ. ಇದು ನಮ್ಮ ಭಾರತ. ಅದರ ವೈಭವವನ್ನು ಸಾರುವ ಗೀತೆ ಹಿಮಗಿರಿ ಮುಕುಟವು ಶಿರದಲ್ಲಿ, ಸಾಗರ ಸಂಗಮ ಚರಣದಲ್ಲಿ, ಕೃತಿಕಾ ಮತ್ತು ಚೈತ್ರಿಕಾ ಅವರಿಂದ.
ಹಿಮಗಿರಿ ಮುಕುಟವು ಶಿರದಲ್ಲಿ, ಸಾಗರ ಸಂಗಮ ಚರಣದಲ್ಲಿ. ಹಿಮಗಿರಿ ಮುಕುಟವು ಶಿರದಲ್ಲಿ, ಸಾಗರ ಸಂಗಮ ಚರಣದಲ್ಲಿ. ನಂದನವನ ಸಿರಿಯೋ ಭಾರತ ವೈಭವವು, ನಂದನವನ ಸಿರಿಯೋ ಭಾರತ ವೈಭವವು. ವೇದೋಪನಿಷದ ಗೀತೆ ತತ್ವ ನೀಡಿದ ನಾಡು, ವೇದೋಪನಿಷದ ಗೀತೆ ತತ್ವ ನೀಡಿದ ನಾಡು. ಮಹಾಮಹಿಮರ ದಿವ್ಯ ಜ್ಞಾನವೇ, ಮಹಾಮಹಿಮರ ದಿವ್ಯ ಜ್ಞಾನವೇ ಭಾರತ ವೈಭವವು. ಹಿಮಗಿರಿ ಮುಕುಟವು ಶಿರದಲ್ಲಿ, ಸಾಗರ ಸಂಗಮ ಚರಣದಲ್ಲಿ. ನಂದನವನ ಸಿರಿಯೋ ಭಾರತ ವೈಭವವು. ಸರ್ವಮತ ಸಮ್ಮತವೋ ಐಕ್ಯತೆಯ ಸಹಕಾರ, ಸರ್ವಮತ ಸಮ್ಮತವೋ ಐಕ್ಯತೆಯ ಸಹಕಾರ. ನಶ್ವರದಲ್ಲಿ ಈಶ್ವರ ದರ್ಶನ, ನಶ್ವರದಲ್ಲಿ ಈಶ್ವರ ದರ್ಶನ ಭಾರತ ವೈಭವವು. ಹಿಮಗಿರಿ ಮುಕುಟವು ಶಿರದಲ್ಲಿ, ಸಾಗರ ಸಂಗಮ ಚರಣದಲ್ಲಿ, ನಂದನವನ ಸಿರಿಯೋ ಭಾರತ ವೈಭವವು. ನಂದನವನ ಸಿರಿಯೋ ಭಾರತ ವೈಭವವು, ಭಾರತ ವೈಭವವು, ಭಾರತ ವೈಭವವು. ಶಿವ ಸುಂದರ ಭಾರತದ ಪುಣ್ಯ ನೆಲ, ಸಂಜೀವಿನಿ ತೀರ್ಥಗಳೇ ಎಲ್ಲ ಜಲ. ಶಿವ ಸುಂದರ ಭಾರತದ ಪುಣ್ಯ ನೆಲ, ಸಂಜೀವಿನಿ ತೀರ್ಥಗಳೇ ಎಲ್ಲ ಜಲ. ಗರಿ ಗರಿ ಸರಿಗ ಪಗ ಪಗರಿಗ ಪ ಗರಿ ಗರಿ ಸಾರಿ ಸರಿ ಸರಿ ಪಾನಿ ರಿ ಸಾ. ಧರ್ಮಘೋಷ ಉಸಿರಾಡುವ ಗಾಳಿಯಾಗಿದೆ, ಸಹನೆ ಮಂತ್ರ ಬಾಳಿನಲ್ಲಿ ಬೆರೆತು ಹೋಗಿದೆ. ಬೆಟ್ಟ ಬೆಟ್ಟದಲ್ಲೂ ಕರೆವ ಗುಡಿಯ ಗೋಪುರ, ಹತ್ತಿ ಇಳಿಯುವ ಭಕ್ತ ಜನಕ್ಕೆ ಸಹಜ ಸುಂದರ. ಶಿವ ಸುಂದರ ಭಾರತದ ಪುಣ್ಯ ನೆಲ, ಸಂಜೀವಿನಿ ತೀರ್ಥಗಳೇ ಎಲ್ಲ ಜಲ. ಗರಿ ಗರಿ ಸರಿಗ ಪಗ ಪಗರಿಗ ಪ ಗರಿ ಗರಿ ಸಾರಿ ಸರಿ ಸರಿ ಮದನಿ ಸರಿ ಮ. ದಿವ್ಯ ಪುರುಷರಿತ್ತ ಜ್ಞಾನ ಜ್ಯೋತಿ ಬೆಳಗಿದೆ, ಶಾಂತಿ ಸ್ನೇಹ ಸೌಹಾರ್ದದ ಕಂಪು ಹರಡಿದೆ. ದೈವ ಹರಸಿಕೊಟ್ಟ ಆತ್ಮಶಕ್ತಿ ಎಲ್ಲಿದೆ, ನಾವು ಭಾರತೀಯರೆಂಬ ಹೆಮ್ಮೆ ನಮಗಿದೆ. ಶಿವ ಸುಂದರ ಭಾರತದ ಪುಣ್ಯನೆಲ, ಸಂಜೀವಿನಿ ತೀರ್ಥಗಳೇ ಎಲ್ಲ ಜಲ. ಶಿವ ಸುಂದರ ಭಾರತದ ಪುಣ್ಯನೆಲ, ಸಂಜೀವಿನಿ ತೀರ್ಥಗಳೇ ಎಲ್ಲ ಜಲ. ಸಂಜೀವಿನಿ ತೀರ್ಥಗಳೇ ಜಲ ಸಂಜೀವಿನಿ ತೀರ್ಥಗಳೆಲ್ಲ ಜಲ.
ಪ್ರಜಾಪ್ರಭುತ್ವದ ರಾಷ್ಟ್ರೀಯತೆ, ಸಂವಿಧಾನದ ಪರಿಕಲ್ಪನೆ, ಸಮಾಜವಾದ ಸಮಾನತೆಯ ವಿಶಾಲ ಮನೋಭಾವ, ಏಕತೆ ಸಂಸ್ಕೃತಿಯ ಅಖಂಡತೆ, ದೇಶದ ಕುರಿತಾದ ಅಪಾರ ಅಭಿಮಾನ, ಹೀಗೆ ಭಾರತವನ್ನೇ ಸರ್ವಸ್ವವಾಗಿರಿಸಿದ ಸರ್ವ ಭಾರತೀಯರಲ್ಲೂ ತಾಯಿ ಭಾರತಿ ಜಾಗೃತಳಾಗಿದ್ದಾಳೆ. ವಿಶ್ವದ ಯಾವ ಮೂಲೆಗಳಲ್ಲಿಯೂ ಕಾಣಸಿಗದ ದೇಶಭಕ್ತಿ, ನಾಡು ನುಡಿಯ ಬಗೆಗಿನ ಪ್ರೀತಿ, ಸ್ಪಂದನೆ ಹಾಗೂ ಅಂತಃಕರಣ, ಸೇವಾ ತತ್ಪರತೆಯ ವಿಶಾಲ ಮನೋಭಾವ ಕಾಣಿಸಲ್ಪಡುವುದೆಂದರೆ ಅದು ನಮ್ಮ ಭರತ ಭೂಮಿಯಲ್ಲಿ ಮಾತ್ರ. ದೇವಾನುದೇವತೆಗಳು ಅವತರಿಸಿದ ಈ ಮಣ್ಣಿನಲ್ಲಿ ಹಲವು ಜಾತಿ ಮತ ಧರ್ಮೀಯರು ವಿವಿಧತೆಯಲ್ಲಿ ಏಕತೆಯನ್ನ ಕಂಡು ಸರ್ವಧರ್ಮ ಸಹಿಷ್ಣುತೆಯಿಂದ ಬಾಳಿ ವಸುದೈವ ಕುಟುಂಬಕಂ ಎಂಬ ತತ್ವವನ್ನ ವಿಶ್ವಕ್ಕೇ ಸಾರಿ ಹೇಳಿದ್ದಾರೆ. ಅಂತಹ ತಾಯಿ ಭಾರತಿಯನ್ನ ಕುರಿತಾದ ಗೀತೆ ಮಾತ್ರ ಮಂದಿರಕ್ಕೆ ಪೂಜಾರಿ ವಂದನಾಕಿಸುವಿಧಿ ಕರೆ, ಚೈತ್ರಿಕಾ ಅವರ ಮಧುರ ಧ್ವನಿಯಲ್ಲಿ.
मातृ मंदिर के पुजारी वंदना किस विधि करे। मातृ मंदिर के पुजारी वंदना किस विधि करे। ध्येय प्रतिमा को हृदय में आज हम किस विधि धरे। मातृ मंदिर के पुजारी वंदना किस विधि करे। धवल हिममय भाल तेरा, साधना का है बसेरा। मौन हो निज को गला कर, भूमि पर अमृत बिखेरा। ब्रह्मपुत्र और सिंधु गंगा, नर्मदा कावेरी माँ। मातृ मंदिर के पुजारी वंदना किस विधि करे।
सस्य श्यामल वक्ष तेरा, मौन सेवा का बसेरा, वत्सले तूने युगों के अन्न निज घर घर बिखेरा। लक्ष्मी रूपे अन्नपूर्णे अंबिके तू प्यारी माँ, मातृ मंदिर के पुजारी वंदना किस विधि करे। ध्येय प्रतिमा को हृदय में आज हम किस विधि धरे। मातृ मंदिर के पुजारी वंदना किस विधि करे। वंदना किस विधि करे। वंदना किस विधि करे।